ಏನೇನ್ ತಂದ್ರಿ?
ವೈಟ್. ಏನೋ ಮಲ್ಲಿಗೆ.
ಹೂವ. ಹಾಂ, ಹೆಣ್ಮಕ್ಳು ಹಣೆ ಬರೇ ಎಷ್ಟು ನೋಡ್ರಿ, ಏಟ್ ಮಾಡ್ರೂ ಮನೇಲಿ ಕೆಲಸ ಮುಗಿಯಲ್ಲ, ನಮಗೆ ಜಲ್ದಿ ಕಿತ್ಕೊಂಡು ಹೊರಗೆ ಹೋಗೋದು ಆಗಲ್ಲ. ಬಾಯ್ ಬಾಯ್ ಬಾಯ್.
ಹೋಗಿ ಬಂದು
ಹಾಂ ಮಾಡಿಡೋ ಮೈ. ಹಾಂ
ನೀ ಬಂದ್ಮೇಲೆ ಮಾಡ್ತೀನಿ. ನಾಷ್ಟ ಮಾಡಿದಾಗ ಜಲ್ದಿ ಮಾಡ್ಕೆ ಬತ್, ಜಲ್ದಿ ಬಾ.
ಹಾಂ, ಆಯ್ತು ಆಯ್ತು, ಬರ್ತೀನಿ ತು.
ಇಲ್ಲೇ ಹೋಗೋಣ. ಸರಿ.
ಎಂದ ಎಂದ?
ನಾ ಕರ್ಕೊಂಡು ಹೋಗ್ಬರ್ತೀನಿ.
Bye bye bye. Hi everyone, welcome back to the new vlog. So ಸಾಯಂಕಾಲ ಸ್ಟಾರ್ಟ್ ಮಾಡ್ಲತ್ತೀನಿ ಇವತ್ತು ನಿನ್ನೆ ಅಪ್ಲೇನೆ. ಸೊ ವಾಕಿಂಗ್ ಹೊಂಟೀನಿ ಈಗ. ವಾಕಿಂಗ್ ಹೋಗಿ ಬಂದು ಎಲ್ಲೋ ಹೋಗೋದದ ಮತ್ತು ಬೇರೆ ಕಡೆ. ಸೊ ನಾನು ಹೋದ್ನಂದ್ರೆ ನಿಮಗೂ ತೋರಿಸಿರ್ತೀನಿ ಎಲ್ಲಿ ಹೋಗಿರ್ತೀನಿ ಅಂಥೇಳಿ. ಸೊ ಇವತ್ತು ಅಡುಗೆ ಮಧ್ಯಾಹ್ನ ಸ್ವಲ್ಪ ಮಾಡೀನಿ, ರಾತ್ರಿ ಅಷ್ಟು ಟೆನ್ಷನ್ ಇಲ್ಲ, ರಾತ್ರಿ ಸ್ವಲ್ಪ ಮಾಡೋದದ. ಸೊ ಹೊರಗೆ ಹೋಗಿ ಬಂದು ಆಮೇಲೆ ಏನೇನಾಯಿತು ಅಂತ ನಿಮಗೆ ಹೇಳ್ತೀನಿ. ಮತ್ತು ಈಗ ಏನು ಕೆಲಸ ಹೇಳಿದ್ರೆ ನೀ ಏನು ಕೆಲಸ ಮಾಡತ್ತಿ ಹೇಳು?
ಟಿಕೆಟ್ ನೋಡ್ತೀನಿ.
ನೋಡ್ಬೇಡ, ಇಡು ಅಲ್ಲಿ. ಒಂದು ನಾ ಹೇಳಿದ ಕೆಲಸ ಮಾಡೋಗು ಶ್ರೇಯು,
ಮಾಡ್ತೀನಿ. ಮಾಡ್ತೀನಿ.
ಬಿಡೋದು.
A few moments later.
ಚೆನ್ನಾಗಿ ಒರ್ಸ ತಿಕ್ಕಿ ತಿಕ್ಕಿ. ಕಲಿಬೇಕಮ್ಮ, ಎಲ್ಲ ಕೆಲಸ ಕಲಿಬೇಕು. ಇದು ಬೆಸ್ಟ್ ಟೈಮ್ ಸಮ್ಮರ್ ಹಾಲಿಡೇಸ್ ಗೊತ್ತಾ? ಏ ಇಲ್ಲಪ್ಪಾಜಿ, ಚಂದ ಒರ್ಸು. ಎಲ್ಲ ಸರ್ಸಿ ಸರ್ಸಿ ಒರೆಸ್ಬೇಕು, ಮತ್ತು ಆ್ಯಸ್ it is ಇರ್ಬೇಕು ಸಾಮಾನು. ಕಲಿಬೇಕು.
ಇಲ್ಲ.
ಅಮ್ಮ ಮನ್ಯಾಗ ಇಲ್ಲ ಅಂದ್ರೂ ಎಲ್ಲ ಹ್ಯಾಂಡಲ್ ಮಾಡಕ್ಕೆ ಬರ್ಬೇಕಲ್ಲ.
ಈಗ ನಾ ಆ ಕಡೆ ಬರ್ಲಿ.
ಅದಕ್ಕೆ ಮುಂದೆ ಹಂಗೆ ನಿಂತು ಒರೆಸ್ಬಾರ್ದು, ಈ ಕಡೆ ನಿಂತು ಆ ಕಡೆಯಿಂದ ಒರೆಸ್ಕೋತ ಹಿಂದಕ್ಕೆ ಬರಬೇಕು.
I have one plan.
ಹ್ಞೂ ಆಹಾ ಆಹಾ,
Easy. ಅಮ್ಮ, ಇದ್ರ ಕಸಾನೇ ಚೆನ್ನಾಗಿ ಗುಡ್ಸಿಲ್ಲ.
ಕಸ ಬರ್ತಿರ್ತದ ಹಂಗೆ. ಮತ್ತು ಚೆನ್ನಾಗಿ ಗುಡ್ಸೋದು, ಮುಂಜಾನೆನೇ ಗುಡ್ಸಿನ ಕಸ. ನಡಿ. ಮದುವೆಗೆ ಹೋಗಿ ಬಂದಾಳ್ರಿ ಮಮ್ಮಿ ಇವತ್ತು, ಅದಕ್ಕೆ ಇಷ್ಟು ರೆಡಿಯಾಗಿ ಬಂದಾಳ. ಬರೋ ಹೊತ್ತಿಗೆ ಇವೆಲ್ಲ ಸ್ವಲ್ಪ ಕೆಲಸ ಅವ ಅಂತ ಅದಕ್ಕೆ ನಮ್ಮ ಮನೆಗೆ ಬಂದಾಳ. ಮಮ್ಮಿ
ಬ್ಲೌಸ್ ಅಲ್ಲ, ಬ್ಲೌಸ್ ಎಲ್ಲ ಹಾಕು ಇದ್ರಾಗೇನು.
ಬ್ಲೌಸ್ ಹಾಕ್ಲಕ್ಕ ಬ್ಲೌಸ್ ಹಾಕದ ಅಂತ ಬಂದಾಳ.
ಹ್ಞೂ. ನೋಡಿ, ಹಿಂದೆ
ಇನ್ನೊಂದು ಸ್ವಲ್ಪ ಲೆಂತ್ ಜಾಸ್ತಿ ಬೇಕಾ?
ಅದೇ ಕೇಳ್ತಾ ಇದ್ದೀನಿ ಅಣ್ಣ, ನೋಡಿ ಲೆಂತ್ ಸಾಕಾ ಏನು? ಇನ್ನೊಂದು ಚೂರು ಮಾಡ್ತೀರಾ?
ಏನು
ಸ್ಲೀವ್ಸು?
ಸ್ಲೀವ್ಸ್ ಅಷ್ಟೇ ಇರಲಿ ಅಮ್ಮ, ಜಾಸ್ತಿ ಉದ್ದ ಬೇಡ.
ಹ್ಞೂ, ಸರಿ ಸರಿ.
ನನಗೆ ಯಾಕೋ ನನಗೆ ನೋಡಿ ನೋಡಿ ಸಾಕಾಗಿ ಹೋಗಲ್ಲ.
ಹ್ಞೂ,
ಇದು ಅದೊಂದು ಚೆನ್ನಾಗದ ನೋಡ್ರಿ, ಆ ಅದೊಂದು ಅದ್ರ ತಳ್ಳಗಿರೋರಿಗೆ ಚೆನ್ನಾಗಿ ಕಾಣಿಸುತ್ತೆ. ಈ ಕಡೆ ಈ ಕಡೆ ಈ ಕಡೆ ಕ್ರೀಮ್ ಕಲರ್.
ಇದಾ ಇದಾ ಅದೇನು ಚೆನ್ನಾಗಿರಲ್ಲ ಬಿಡು.
ಹಾ
Later.
ಎದಕ್ ತರ್ತಿ? ಅವ್ನು ಸತಾಸ್ತಾನ ನಿಂದ್ರಿ ನಿಂಗೆನಾ.
ಎಲ್ಲಪ್ಪ ಕಾಂಗ ಫೋಟೋ ಎಕ್ಸಿ ಬರ್ತೀನಂತ ಹೇಳಿದ್ದಿಲ್ಲಪ್ಪ.
ಬಾಯ್ ಬಾಯ್ ಬಾಯ್.
ಹೋಗಿ ಬಂದಿ ಫೋಟೋ ಎಕ್ಸಿಗೆ
ಮುಂಜಾನೆ ಜಲ್ದಿ ಬರ್ರಿ.
ಹಾ
ಸೋನು.
ಮಾಡಿಡು ಅಮ್ಮ.
ಹಾಂ,
ಹಾ
ಸ್ಯಾಟರ್ಡೆ ಹೋಗೋಣ.
ನೀವು ಬಂದ್ಮ್ಯಾಕೆ ಮಾಡ್ತೀನಿ. ನಾಷ್ಟ ಮಾಡಿದಾಗ ಜಲ್ದಿ ಮಾಡ್ಕೆ ಬ, ಜಲ್ದಿ ಬಾ.
ಹೋಗೋಣ,
ಆಯ್ತಾಯ್ತು ಬರ್ತೀನಿ ತು.
ಹ್ಞೂ, ಸರಿ.
ಇಲ್ಲೇ ಹೋಗೋಣ, ನಾ ಕರ್ಕೊಂಡು ಹೋಗ್ಬರ್ತೀನಿ.
ಎಂದ ಎಂದ
ಸರಿ, ಬಾಯ್.
ಬಾಯ್ ಬಾಯ್ ಬಾಯ್. ಹಾಲು ತಂದಿನ ಮತ್ತೆ ಅದಕ್ಕ. ಈಗ ಬಂದೀನಿ ನೋಡ್ರಿ ಮನೆಗೆ. ಬಂದು ದೇವ್ರ ಬಲ್ಲಿ ದೀಪ ಹಚ್ಬೇಕು. ಹಚ್ಚಿದ ತಕ್ಷಣ ಮತ್ತೆ ಇವ್ರ ಮೀಟಿಂಗ್ನಾಗಾರ ಎಲ್ಲೋ ಹೋಗೋದ ಹೊರಗೆ ಮತ್ತೆ ಸಮೃದ್ಧಿ ಸಲುವಾಗಿ. ಸೊ ಹೋಗಿ ಬಂದ್ಮೇಲೆ ಮತ್ತೆ ಅಡುಗೆ ಮಾಡ್ಬೇಕು. ಮಧ್ಯಾಹ್ನದಾಗ ಅನ್ನ ಸಾರ ಮಾಡಿಟ್ಟಿನಿ. ಸೊ ಅನ್ನ ಮತ್ತೆ ಮಾಡಬೇಕು. ರೈಸ್ ಮಧ್ಯಾಹ್ನದಾಗ ಎಷ್ಟು ಬೇಕು ಅಷ್ಟೇ ಮಾಡಿದ್ದ. ಸಾಂಬಾರು ಮಾಡಿಟ್ಟಿನಿ, ಪಲ್ಯ ರೊಟ್ಟಿ ಮಾಡ್ಬೇಕು ಬಂದು. ಸೊ ಏನು ಉಣ್ತೀನಂತರ ಕೇಳ್ಕೊಂಡು ಮಾಡಬೇಕು. ಈಗ ದೇವ್ರ ಬಲ್ಲಿ ದೀಪ ಹಚ್ಚಿ ಮತ್ತೆ ಹೋಗ್ಬೇಕಾಗ್ಯದ ಹೊರಗೆ. ಹೆಣ್ಮಕ್ಳು ಹಣೆ ಬರೇ ಎಷ್ಟು ನೋಡ್ರಿ, ಏಟ್ ಮಾಡ್ರೂ ಮನೇಲಿ ಕೆಲಸ ಮುಗಿಯಲ್ಲ, ನಮಗೆ ಜಲ್ದಿ ಕಿತ್ಕೊಂಡು ಹೊರಗೆ ಹೋಗೋದಾಗಲ್ಲ. ಹಾಗಾಗಿ ಮನೆಗೆ ಕುಂತಿನ, ಅವರಷ್ಟೇ ಹೋದ್ರೀಗ. ವೇಟ್ ಮಾಡಿ ಮಾಡಿ ಸಾಕಾಯ್ತು ನೋಡ್ರಿ. ಮೀಟಿಂಗ್ ಮುಗಿಲಿಲ್ಲ, ನಾ ಏನು ಹೋಗಲಿಲ್ಲ, ಅವರೇ ಹೋದರು. ಅಪ್ಪ ಮಕ್ಕಳು ನಾವೇ ಹೋಗಿ ಬರ್ತೀವಿ ಅಂಥೇಳಿ. ಅದಕ್ಕೆ ಹೋಲ್ ಬಿಡು ಅಂಥೇಳಿ ನಾನು ಬಿಟ್ಟ. ಯಾಕಂದ್ರೆ ರೊಟ್ಟಿ ಮಾಡೋದದ ಹಂಗಂಥೇಳಿ ನಾನೇ ರೊಟ್ಟಿ ಮಾಡ್ಲಿಕ್ಕೆ ಮನ್ಯಾಗ ಉಳ್ದ. ಸ ಹೇಳಿದ್ನಲ್ಲ ನಿಮಗೆ, ಸಾಂಬಾರು ಮಧ್ಯಾಹ್ನದಾಗ ಮಾಡೀನಿ ಅಂಥೇಳಿ. ಅನ್ನ ಮಾಡೀನಿ, ಪುಂಡಿ ಪಲ್ಯ ಮಾಡೀನಿ. ಸೊ ಹಾಗಾಗಿ ರೊಟ್ಟಿ ಮಾಡಬೇಕು ಅದೇ ಅಂದ್ಕೊಂಡೆ ನಾನು. ಮನೆಗಿದ್ರೆ ರೊಟ್ಟಿ ಮಾಡೋದ್ರೆ ಆಗ್ತದ, ಇನ್ನು ಹೋಗಿ ಬಂದು ಮಾಡ್ಲಕ್ಕ ಭಾಳ ತಡ ಆಗ್ತದ ಅಂಥೇಳಿ ಮನೆಗೆ ಉಳಿದ್ಬಿಟ್ಟ. ಇನ್ನು ಮಕ್ಕಳು ತೊಗೊಳೋರಲ್ರಿ ಸೈಜ್ ಅವ್ರಿಗೆ ನೋಡೇ ತೊಗೋಬೇಕಾಗ್ತದ. ಹಾಗಾಗಿ ಅವರೇ ಹೋದರು, ಹೋಗಂಥೇಳಿ ಬಿಟ್ಬಿಟ್ಟ. ಈಗೇನದ ಅಂದ್ರೆ ರೊಟ್ಟಿ ಮಾಡೋದವ್ರು ಬರತನ ಬಂದ ಮೇಲೆ ಊಟ ಮಾಡ್ಬೇಕು ನೋಡ್ರಿ, ಅಷ್ಟೇ ಈಗ ಉಳ್ದಿರೋದು. ರೊಟ್ಟಿ ಮಾಡ್ಬೇಕಂದ ಬಟ್ ದಪಾಟಿ ಹಿಟ್ಟಿದ ಇದು ನೆನ್ಪು ಬಂತು ನೋಡ್ರಿ, ದಪಾಟಿ ಮಾಡ್ದ. ಸೊ ಇಲ್ಲಿ ಪುಂಡಿ ಪಲ್ಯ ಮಾಡೀನಿ, ದಪ್ಪಟ್ಟಿಗೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಖಾರ ಅವೆಲ್ಲ ಹಾಕ್ರೆ ಚಂದ ಇರ್ತಾವ. ಮಿಕ್ಸಿ ಮಾಡಿಲ್ಲ ಕುಟ್ಟಿ ಹಾಕ್ರೆ ಚಂದ ಆಗ್ತದ. ಬಟ್ ನಾ ಗಡಬಡ್ನೆ ಮಾಡೀನಿ, ಹಾಗೆ ಒಣ ಖಾರ ಹಾಕಿ ಮಾಡ್ದೆ. ಎಳ್ಳು ಹಚ್ಚಲಿಲ್ಲ, ಸುಮ್ಮ ಹಾಗೆ ಗಡಬಡಿಗೆ ಈಗ ಊಟ ಮಾಡ್ಲಕ್ಕ ಅಷ್ಟೇ ಎಲ್ಲ ರಾತ್ರಿ ಅನ್ಕೊ ಸ್ವಲ್ಪ ಇತ್ತು, ಈಗ ಅಷ್ಟೇ ಆತವ. ನಾಳೆ ಇಡೋದಿತ್ತಂದ್ರೆ ಅವೆಲ್ಲ ಹಾಕಿದ್ರು ಒಂಥರ ನಡೀತಿತ್ತು ಆದ್ರೆ. ಬಟ್ ಈಗ ಸಲ ಅಷ್ಟೇ ಬೇಕಾಗಿತ್ತು ನನಗೆ, ಸೊ ಅಷ್ಟೇ ಹಾಕಿಬಿಟ್ಟಿನಿ, ಮಾಡೀನಿ. ಆಯ್ತು ನಂದೆಲ್ಲ ಮಾಡೋದು. ಬಟ್ ಇವ್ರು ಇನ್ನೂ ಬಂದಿಲ್ಲ ನೋಡ್ರಿ ಮಕ್ಕಳು, ಇವರು ಹೊರಗೆ ಹೋದವರು. ಎಷ್ಟೊತ್ತಾಗ್ತದೋ ಗೊತ್ತಿಲ್ಲ ಇನ್ನೂ ಬರ್ಲಕ್ಕೆ ಅವ್ರಿಗೆ. ಬಂದ್ಮೇಲೆ ಊಟ ಮಾಡ್ಬೇಕು, ಏನೇನು ತರ್ತಾರ ಅಂತ ನೋಡ್ಬೇಕು. ಎಷ್ಟೊತ್ತಾಯ್ತು shopping, ಏನು ಮಾರ್ಕೆಟ್ ಇಟ್ಟು ಬರ್ತಾರೋ ಏನು ತೊಗೊಂಡೇ ಬರ್ತಾರೆಲ್ಲ. ಏನೇನು ತಂದ್ರಿ?
ಹ್ಮ್
ವೈಟ್ ಏನೋ ಮಲ್ಲಿಗೆ.
ರಾಘವೇಂದ್ರ
ಮಲ್ಲಿಗೆ.
ಇವು ಹೂವು.
ಸ್ವಾಮೀಜಿ ಹೂವ.
ಹಾಂ, ಇವೆಷ್ಟು ಹೂವು ಸಾವಕಾಶ.
ए तू जाना पापा को पानी देकर आ।
ನೀರು ತೊಂಬಮ್ಮ, ಫ್ರಿಜ್ನಾಗ ಅವ ನೋಡು ಬಾಟಲ್.
ನ್ಯೂ ಮ್ಯಾಗಿ ಕೊರಿಯನ್.
ಮತ್ತೆ ತಂದೆಲ್ಲ?
ಹೇಳೇನಿ ನನ್ನ ಮಗ ಹೊರಗೆ ಹೋದ್ರೆ ಏನಾರ ಮಾಡ್ತಾನ ಅಂತೇಳಿ
ಹಾಂ,
ಹೇಳಿ. ನಾವು ಹೊರಗೆ ಹೋದ್ರೆ ಅಂತಂದ್ರೆ ನೂರು ದೋನ್ಸೆ ಇಲ್ಲ ಪಾಂಚ್ ಸಾವಿರ ರೂಪಾಯಿ ಟೋಪಿ ಹಾಕೇ ಕರ್ಕೊಂಬರ್ತೀವಿ ನಾವು.
ನೀವು ಕೊಡಿಸ್ಬಾರ್ದಿಲ್ಲ, ಮತ್ತು ನೀವು ಯಾಕೆ ಕೊಡ್ಸಕ್ಕೆ ಹೋಗಿರಿ?
ಇದು ಸಮೃದ್ಧಿ ಶರ್ಟ್.
ಮತ್ತೇನು ತಂದು?
Full plain.
Zudio ಹೋಗಿದ್ವಿ, ಸಿಗ್ಲಿಲ್ಲ.
ಹ್ಞೂ
ಕಡೆಗೆ ಅದು ಮೇರಾ ಚಾಯ್ಸ್ ಅಲ್ಲ.
ಆಮೇಲೆ ಮತ್ತೆ ಅವ್ರದ್ದು
ಬರ್ತದ ಹಾಕೊಂಡು ನೋಡ್ದಿ?
ಇಲ್ಲ,
ಇಲ್ಲ.
ಹಾಂ, ಮತ್ತೆ
ಹಿಂಗೆ ಹಿಡಿದು ನೋಡಿ.
ಲೇ ट्रांजिशन ट्रांजिशन करना था। चलो ये चिल्ड होने रख देते जल्दी।
ಹ್ಞೂ ನಡ್ರಿ, ಕೈ ಕಾಲು ಮುಖ ತೊಕ್ಕೋರಿ, ಊಟ ಮಾಡಮ್ ನಡ್ರಿ ಮೊದಲು. ಒಂಬತ್ತುವರೆಲ್ಲ ಹೋಗ್ತದ.
ಸಮೃದ್ಧಿ ಹಾಕೊಂಡು ನೋಡು.
ನೋಡಮ್ಮ, ಬಂದಿಲ್ಲ ಅಂದ್ರೆ ಮತ್ತೆ ಎಕ್ಸ್ಚೇಂಜ್ ಮಾಡ ಬರ್ತದ. ಸಮು ಚಲೋ ನಡ್ರಿ, ಎಲ್ಲ ಪ್ಯಾಕಪ್ ಮಾಡ್ರಿ, ಮಲ್ಕೊ ನಡ್ರಿ. ಟೈಮ್ ಆಗಿಲ್ಲ ಇನ್ನು, ಮತ್ತು ಮುಂಜಾನೆ ಬೇಗ ಹೇಳ್ಬೇಕಲ್ಲ ಸ್ಕೂಲಿಗೆ.
बाय स्वामी।
ನಡ್ರಿ.
हाँ।
ಹ್ಞೂ ಚಲೋ. ಸೊ ಆಯ್ತು ನೋಡ್ರಿ, ಎಲ್ಲ ಊಟನೂ ಮಾಡಿದೆವು. ಬಂದ ತಕ್ಷಣ ಸಮೃದ್ಧಿಗೆ ಅದು ಟೀ ಶರ್ಟ್ನು ಕರೆಕ್ಟ್ ಆಗ್ಯದ. ಸೊ ಎಕ್ಸ್ಚೇಂಜ್ ಮಾಡೋ ಅವಶ್ಯಕತೆ ಏನಿಲ್ಲ, ನಾಳೆ ತೋರ್ಸ್ಕೊಂಬರ್ತಾಳ ಅಂತ ಮೇಡಮ್ಗೆ. ಸೊ ಅವರು ಇರಲಿ ಅಂತಂದ್ರೆ ಇಟ್ಕೋತಾಳ, ಇಲ್ಲ ಏನಾದರೂ ಮತ್ತೆ ಚೇಂಜಸ್ ಹೇಳಿದ್ರೆ ಮತ್ತೆ ಚೇಂಜ್ ಮಾಡ್ಬೇಕು ಅದಕ್ಕೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು. ಸೊ ನನಗೂ ನಿದ್ದೆ ಹೊಂಟದ ಇವತ್ತು. ಸೊ ಫ್ಯಾನ್ ಇರಲಾರ್ದೆ ಸೌಂಡ್ಸ್ ಡಿಸ್ಟರ್ಬೆನ್ಸ್ ಕೇಳ್ಬೋದು ನೀವು ವಿಡಿಯೋದಾಗ, ಬಟ್ ಫ್ಯಾನ್ ಇರಲಾರ್ದೆ ಒಟ್ಟು ಕೂಡ್ಲಿಕ್ಕೆ ಆಗಲ್ಲಾಗ್ಯದ. ಒಂದು ಸ್ವಲ್ಪ ಹಿಂಗೆ ಬಂದ್ ಮಾಡಿದೆವು ಅಂದ್ರೆ ಸಿಕ್ಕಾಪಟ್ಟೆ ಶೆಕೆ ಆಗ್ಲಾಗತ್ತ. ಸೊ ಅದಕ್ಕೋಸ್ಕರ ನೀವೇ ಅಡ್ಜಸ್ಟ್ ಮಾಡ್ಕೊರಿ, ಸ್ವಲ್ಪ <laughs> ಡಿಸ್ಟರ್ಬೆನ್ಸ್ ಇರ್ತದ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಟೇಕ್ ಕೇರ್ ಆ್ಯಂಡ್ ಬಾಯ್.